ಸ್ವಾಮಿಕೊರಗಜ್ಜ ಬಾಲಗೋಕುಲ ಕುಣಿತ ಭಜನಾ ಸಂಘ ಕುಕ್ಕುಡೇಲು ಮುಖಾರಿಕಂಡ ಪ್ರಥಮ ವರ್ಷದ ವಾರ್ಷಿಕೋತ್ಸವ ತಾರೀಕು ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಆದಿತ್ಯವಾರದಂದು ಧಾರ್ಮಿಕ ಮತ್ತು ಸಭಾ ಕಾರ್ಯಕ್ರಮದೊಂದಿಗೆ ವಿಜೃಂಭಣೆಯಿಂದ ಜರುಗಿತು. ಬೆಳಗ್ಗೆ ದೀಪ ಪ್ರಜ್ವಲನೆ, ಸಾನ್ನಿಧ್ಯದಲ್ಲಿ ಪ್ರಾರ್ಥನೆ, ಭಜನೆ, ಸಂಘದ ಮಕ್ಕಳಿಂದ ಕುಣಿತ ಭಜನೆಯು ನಡೆಯಿತು. ಕುಣಿತ ಭಜನಾ ಸಂಘದ ಅಧ್ಯಕ್ಷರಾದ ರಾಮಚಂದ್ರ ಕುಲಾಲ್ ರವರ ಅಧ್ಯಕ್ಷತೆಯಲ್ಲಿ ನಡೆದ ಸಭಾ ಕಾರ್ಯಕ್ರಮಕ್ಕೆ ಶಾಂಪಾಡಿ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ ಸೇವಾ ಸಮಿತಿಯ ಅಧ್ಯಕ್ಷರಾದ ಶಂಕರ್ ನಾರಾಯಣ್ ಭಟ್ ಮರಿಮನೆ ಮತ್ತು ಶ್ಯಾಮ್ ಪ್ರಸಾದ್ ಎಯು ರವರು ದಿವ್ಯ ಉಪಸ್ಥಿತರಿದ್ದರು. ಕೃಷ್ಣ ಶಿವಕೃಪಾರವರು ಧಾರ್ಮಿಕ ಭಾಷಣ ಮಾಡಿದರು. ಗುರುಗಳಾದ ಶ್ರೀ ರವಿರಾಜ್ ಎಳ್ಳಾನ, ಶಿಕ್ಷಕಿಯರಾದ ಶ್ರೀಮತಿ ಪ್ರಜ್ವಲಿ ಮಣಿಯಂಪಾರೆ ಶೇಣಿ, ವಿಶಾಲಾಕ್ಷಿ ಶೇಣಿ, ಸಮಾಜ ಸೇವಕ ಕಿಶೋರ್ ಕುಮಾರ್ ಕೊಡಿಮೂಲೆಯವರಿಗೆ ಸನ್ಮಾನಿಸಿ ಗೌರವಾರ್ಪಣೆ ಮಾಡಲಾಯಿತು. ಕೊರಗಜ್ಜ ದೈವದ ಪೂಜಾ ಕರ್ಮಿ ಶಿವ ಕುಕ್ಕುಡೇಲು, ಪುತ್ತಿಗೆ ಗ್ರಾಮ ಪಂಚಾಯತ್ ಹಳೆಮನೆ ವಾರ್ಡ್ ಸದಸ್ಯೆ ಶ್ರೀಮತಿ ಜಯಂತಿ, ಪುತ್ತಿಗೆ ಗ್ರಾಮ ಪಂಚಾಯತ್ ವಾರ್ಡ್ ಸದಸ್ಯ ಕೇಶವ ಸಂಜಕಳರವರು ಉಪಸ್ಥಿತರಿದ್ದರು. ರವಿಚಂದ್ರ ಕುಲಾಲ್ ಕುಡಾಲು ಮತ್ತು ಪ್ರವೀಣ್ ಆಚಾರ್ಯ ಪುತ್ತಿಗೆಯವರಿಂದ ಭಕ್ತಿಗಾನ ಸುಧಾ ಪ್ರಸ್ತುತಪಡಿಸಲಾಯಿತು. ಕಾರ್ಯಕ್ರಮದ ಕೊನೆಯಲ್ಲಿ ಕೋಡಿಮೂಲೆ ಸಮಿತಿಯ ಉಪಾಧ್ಯಕ್ಷರು ರಮೇಶ್ ರವರು ಧನ್ಯವಾದವಿತ್ತರು.
ಬೊಕ್ಕ ನಮ ಮಲ್ಪನ ಕರ್ಮಡ್ದು ನಂಗೆ ಜಾತಿ ಆಪುಂಡು, ಅವು ನಂಗೆ ಬೋಡು ಜಾತಿ ತಪ್ಪತ್ತು. ವಾವಾ ಜಾತಿಗೆ ನಮ್ಮ ಸಮಾಜೋಡು ಭಾರತ ದೇಶಡು ವಾವಾ ಕರ್ಮಗಳು ಉಂಡ ಅವು ಮಂತಿನ ಮಾತ್ರ ಪರಿಪೂರ್ಣ ಆಪಣೆ. ಒಂದು ದೇವಸ್ಥಾನ ನಿರ್ಮಾಣ ಆವಡು ಅನೇಕ ವೈದಿಕ ಆಗಮದ ಶಾಸ್ತ್ರ ಚೈತನ್ಯ ಶಕ್ತಿ ಕೊಡ ತಂತ್ರಿ ಬೋಡು, ಐಕೆ ಪೂಜೆ ಮಲ್ಕೊಂಡ ಅರ್ಚಕರು ಬೋಡು. ಅವು ಈ ಜಗತ್ತದ ಭಾರತ ದೇಶದ ಧರ್ಮದ ಇತಿಹಾಸದ ನಿಯಮ ಅವು ಬೋಡೆ. ಐಕೆ ಬೋಡಾಯನ ಗುತ್ತು ಬರಿಕೆ ಮನೆತನ ಅವು ಬೋಡೆ, ಅವು ಇತಿಹಾಸದ ಇತ್ತಿನನೆ. ಐಕೆ ಬೋಡಾಯನ ತತ್ವ ಸಂದೇಶದ ಒರಿಯೋಡು. ಆಂಡ ನಮ್ಮ ಧಾರ್ಮಿಕ ಕ್ಷೇತ್ರದ ಒಟ್ಟಾನಗ ಜಾತಿ ಬಿಡೋಡು. ನಮ್ಮ ದೇಶದ ಒವ್ವಾಂಡಲ ನಮ್ಮ ದೇಶ ಕಟ್ಟುನಂಚಿನ ಸಂದರ್ಭ ಬಂದಾಗ ನಮ್ಮ ಜಾತಿ ಬಿಡ್ದು ದೇಶ ಕಟ್ಟೋಡು. ಅಂಚಾಂಡ ಮಾತ್ರ ನಮ್ಮ ದೇಶದ ನನದ ನಮ್ಮ ನಮ್ಮ ಇತಿಹಾಸ ಒರಿಯರೆ ಸಾಧ್ಯತೆ ಬಂದಳು, ವಿಜಯನಂಗೆ ಒರಿಯರೆ ಸಾಧ್ಯತೆ ಇಚ್ಚಿ.